ಹಲೋ ಎವ್ರಿವನ್, ಇವತ್ತು ನಾವು ಈಸಿಯಾಗಿ ಹೇಗೆ ಬಾದ್ಶಾ ಸ್ವೀಟ್ ರೆಡಿ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋದು ಎರಡು ಕಪ್ ಮೈದಾ, ಒಂದು ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್, ಸ್ವಲ್ಪ ಉಪ್ಪು ಟೇಸ್ಟಿಗೆ, ಮತ್ತು ಮೊಸರು ಒಂದು ಸ್ವಲ್ಪ, ಆಮೇಲೆ ಎರಡು ಸ್ಪೂನ್ ತುಪ್ಪ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ಸಾಕು. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ಹತ್ತು ನಿಮಿಷ ಆದಮೇಲೆ ಇಲ್ಲಿ ಶುಗರ್ ಸಿರಪ್ ರೆಡಿ ಮಾಡೋಣ. ಅದಕ್ಕೆ ಒಂದು ಕಪ್ ನೀರಿಗೆ ಎರಡು ಕಪ್ ಶುಗರ್ ತಗೊಳ್ಳಿ, ಸಕ್ಕರೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಹಾಗೆ ಇದೊಂದು ಹತ್ತು ನಿಮಿಷ ಆಗಿದೆ. ಇದಕ್ಕೀಗ ನಾವೊಂದು ಬಾದ್ಶಾ ಸ್ವೀಟ್ ಶೇಪ್ ಬರುತ್ತಲ್ಲ, ಅದನ್ನು ಕೊಡೋಣ. ಈ ಥರ ಶೇಪ್ ಮಾಡ್ಕೊಳ್ಳಿ. ಈ ಬಾಣಲೆಗೆ ಎಣ್ಣೆ ಹಾಕಿ ಇವಾಗ ಶೇಪ್ ಮಾಡ್ಕೊಂಡು ಇಟ್ಟಿದ್ದೀವಲ್ಲ, ಅದನ್ನು ಒಂದು ಟೆನ್ ಚೆನ್ನಾಗಿ ಫ್ರೈ ಮಾಡೋಣ. ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎರಡೂ ಬದಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಮಾಡಿರುವಂಥ ಬಾದ್ಶಾನ ಶುಗರ್ ಸಿರಪಲ್ಲಿ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಈ ಸ್ವೀಟ್ನ ರೆಡಿ ಮಾಡ್ಬೋದು ಮನೆಯಲ್ಲೇ ಅಂತ. ಹಾಗೆ ನೀವು ಕೂಡ ಟ್ರೈ ಮಾಡಿ ಮನೇಲಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ. Thank you.